ಮುಂಗೈಗೆ ಹಚ್ಚಿದರೆ ಬೆಲ್ಲ ಬಾಯಿಗೆ ನಿರಾಸೆ ಹಾವು ಸಾಯದ ಕೋಲು ನಿಲುವಿಗೆ ನಿರಾಸೆ ನಿಂಬೆ ಹಣ್ಣಿನ ಮುಖ ನಯನ ಸುಂದರ ಸತ್ಯ ಪರೆಂಗಿ ಹುಣ್ಣಿರಲೊಳಗೆ ನಗುವಿಗೆ ನಿರಾಸೆ ಎಲ್ಲರೊಳಗೊಂದಾಗು ಪುಸ್ತಕದ ಬದನೆಕಾಯಿ ವ್ಯಂಜನಕ್ಕಾಗದ ಕೊಡುಗೆ ಫಸಲಿದೆ ನಿರಾಸೆ ಕಾರ್ಯಕ್ಕೆ ಇರಲಿ ಕಾರಣವು ಕಾರಣಕ್ಕಾಗಿಯಲ್ಲ ಮಳೆ ಬರಿಸದ ಮೋಡ ನಿಜ ತಂಪಿಗೆ ನಿರಾಸೆ ಬೆರಳುಗಳ ಗಾತ್ರ ನೋಡಿ ಬೆಲೆ ಕಟ್ಟದಿರು ಈಶಾ ಹಳಿ ತಪ್ಪಿದರೆ ಒಂದೇ ಗಾಲಿ ಚಲನೆಗೆ ನಿರಾಸೆ ಅದು ಚಲನೆಗೆ ನಿರಾಸೆ ಮುಂಗೈಗೆ ಹಚ್ಚಿದರೆ ಬೆಲ್ಲ ಬಾಯಿಗೆ ನಿರಾಸೆ ಹಾವು ಸಾಯದ ಕೋಲು ನಿಲುವಿಗೆ ನಿರಾಸೆ.